ಸರ್, ನೀವು ಯಶವಂತಪುರದ ಉಲ್ಲಾಸ್ ಚಿತ್ರಮಂದಿರದಲ್ಲಿ ಎಷ್ಟು ವರ್ಷಗಳಿಂದ ಕೆಲಸ ಮಾಡ್ತಿದ್ದೀರಾ?
ಹಾಂ, ನಾನು ತುಂಬ 7 ವರ್ಷದಿಂದ ಇಲ್ಲೇ ಇದ್ದೀನಿ ರೀ.
ಓಕೆ.
7 ವರ್ಷದಿಂದ ಇಲ್ಲೇ ಕೆಲಸ ಮಾಡ್ತಾಯಿದ್ದೀರಿ. ಪಾಪ ಯಜಮಾನ್ರಿಗೆ ಒಂದು ಶೋಗಳು ನಡೀತಾಯಿಲ್ಲ. ಶೋಗಳು ನಡೀದಿರ ಇಲ್ದಿರೋ ಪ್ರಾಬ್ಲಮ್ಮು ತುಂಬ ಕಷ್ಟ ಆಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಸ್ವಲ್ಪ ಇದಕ್ಕೋಸ್ಕರ ಶೋರೂಮ್ ಕೊಟ್ಬಿಟ್ಟಿದ್ದಾರೆ. ಶೋರೂಮ್ ಕೊಟ್ಟು ನಮಗೆಲ್ಲ ಕೆಲಸ ಕೊಟ್ಟಿದ್ದಾರೆ ಸ್ವಲ್ಪ. ಅದಕ್ಕೋಸ್ಕರ ನಾವು ಬೇಜಾರಾಯ್ತು ನಮಗೆ, ನಮಗೂ ಒಂದು ದುಃಖ ಆಯಿತು. ಏನು ಮಾಡೋಕ್ಕಾಗಲ್ಲ. ಹಾಂ, ಪಾಪ ಅವ್ರಿಗೂ ನಮ್ಮ ಯಜಮಾನ್ರಿಗೂ ದೊಡ್ಡ ದುಃಖ ಆಯಿತು. ಅವರು ಪಾಪ ಅಳ್ತಾಯಿದ್ರು. ನಮಗೂ ತುಂಬ ಬೇಜಾರಾಯಿತು. ತುಂಬ ಇದರಿಂದ ಕೊಟ್ಟಿದ್ದಾರೆ. ಅದು ಎಲ್ಲಿ ಪಾಪ ಒಂದು ಪಿಕ್ಚರ್ ಬಂದು ಜನಗಳು ಇಲ್ಲ, ಒಂದು ಜನ ಇಲ್ಲ, ಒಬ್ಬರೂ ಇಲ್ಲ. ಏನು ಮಾಡ್ತೀರ? ಹೋದರೆ ಒಂದು ಸಲ 5 ಟಿಕೆಟ್ 6 ಟಿಕೆಟ್ ಹೋಗುತ್ತೆ. ಏನು ಮಾಡೋದು? ಇಷ್ಟು ದೊಡ್ಡ ಥಿಯೇಟ್ರ್ ಇಟ್ಕೊಂಡು 6 ಟಿಕೆಟ್ ಮಾರೋಕ್ಕಾಗತ್ತಾ? 6 ಟಿಕೆಟ್ ಇಟ್ಕೊಂಡು 7 ಟಿಕೆಟ್ ಇಟ್ಕೊಂಡು ಮಾರ್ತಾಯಿದ್ರು. ಪಾಪ ಅವ್ರಿಗೂ ಬೇಜಾರು. ನಮ್ಮ ಯಜಮಾನ್ರಂತೂ ತುಂಬ ಇದಾಗ್ಬಿಟ್ಟಿತ್ತು. ಅದಕ್ಕೆ ಅವ್ರು ಏನು ಮಾಡೋದು ಡಿಸೈಡ್ ಮಾಡಿಕೊಂಡು ಶೋರೂಮ್ ಮಾಡ್ತವ್ರೆ. ಯಾವುದೋ ಒಂದು ಬಸ್ ಶೋರೂಮ್ ಕೊಟ್ಟಿದ್ದಾರೆ ಈಗ. ಅವ್ರಿಗೂ ಬೇಜಾರು, ನಮಗೂ ಇದಾಯಿತು. ನಮಗೆ ಒಳ್ಳೆಯದೇ ನೋಡ್ತಾ ಇದ್ದಾರೆ. ನಮ್ಗೆ ಕೆಲಸ ಇಲ್ಲ ಅಂದರು ನಮಗೂ ಅದು ಹೇಳಿದ್ರು, ಇಲ್ಲೇ ಇದು ಕೆಲಸ ಮಾಡ್ಕೋ, ಓಲಾ ಬಸ್ಸು ಬರುತ್ತೆ, ಅದು ನೋಡಿಕೊಂಡು ಇದು ಮಾಡಿ ಅಂತ ಹೇಳಿದ್ದಾರೆ. ನೋಡೋಣ ಇನ್ನು ಮುಂದೆ ಏನಾಗುತ್ತೋ ಅಂದ್ಬಿಟ್ಟು.
The Christmas tree's on fire. Santa's holding the lighter. My parents are both liars. I got gifts but one subscribers. Thanks for the candy.
ಈಗ ಯಾವ ಸಿನಿಮಾಗಳೆಲ್ಲ ಚೆನ್ನಾಗಿ ಓಡ್ತಾ ಇತ್ತು?
ಚೆನ್ನಾಗಿ ಓಡ್ತಾಯಿದೆ ಕನ್ನಡ ಮತ್ತು ತೆಲುಗು ಫಿಲ್ಮು ಮತ್ತು ತಮಿಳು, ಈ ಮೂರು ದೊಡ್ಡ ದೊಡ್ಡ ಫಿಲ್ಮ್ ಆದರೆ ಮಾತ್ರ ಓಡ್ತಾಯಿತ್ತು. ವಿಜಯ್ದು ಓಡ್ತಾಯಿತ್ತು. ಮತ್ತು ಕನ್ನಡ ಬಂದು ಪುನೀತ್ದು ಅವ್ರದ್ದು ಇದು ಸ್ವಲ್ಪ ದೊಡ್ಡ ಫಿಲ್ಮು ಓಡ್ತಾಯಿತ್ತು. ಆಮೇಲೆ ಅವರು ಹೋದರು, ಅದು ಆ ಫಿಲ್ಮಿಗೆ ಇದಾಯಿತು. ಇವು ತೆಲುಗಲ್ಲಿ ಬಂದು ಇವಂದು ನನ್ನ ಹೆಸರೇನು ಚೆನ್ನಾಗಿದೆ, ಅವ್ರ ತೆಲುಗು ಫಿಲ್ಮು ಸ್ವಲ್ಪ ಚೆನ್ನಾಗಿ ಓಡ್ತಾಯಿತ್ತು. ತಮಿಳಲ್ಲಿ ಸೂರ್ಯ ಮತ್ತು ವಿಜಯ್ ಇವರು ಎಲ್ಲ ಸ್ವಲ್ಪ ಇದಿತ್ತು, ದೊಡ್ಡ ಫಿಲ್ಮ್ಗಳೆಲ್ಲ ಸ್ವಲ್ಪ ಓಡ್ತಾಯಿತ್ತು. ಇವಾಗ ಅದು ಯಾವುದು ಇದಾಗಿಲ್ವಲ್ಲ, ಅವರು ನಿಲ್ಲಿಸ್ಬಿಟ್ಟಿದ್ದಾರೆ. ದೊಡ್ಡ ಫಿಲ್ಮ್ ಯಾವುದೂ ಬರ್ತಾಯಿಲ್ಲ, ಅದಕ್ಕೋಸ್ಕರ ಎಲ್ಲ ನಿಲ್ಲಿಸಿದ್ದಾರೆ. ಅದಕ್ಕೋಸ್ಕರ ಥಿಯೇಟ್ರ್ ಈಗ ನಿಂತೋಯ್ತು. ಇನ್ನೇನು ಮಾಡೋದು ನಾವು ಈಗ? ಪಾಪ ಇನ್ನೊಂದು ಥಿಯೇಟ್ರ್ ಇದೆ ಅವ್ರದ್ದು, ಇನ್ನೊಂದು ಥಿಯೇಟ್ರ್ ದೊಡ್ಡಬಳ್ಳಾಪುರ ಇದೆ. ದೊಡ್ಡಬಳ್ಳಾಪುರಲ್ಲಿ ಸೌಂದರ್ಯ ಮಾಲ್ ಅಂತ ಇದೆ, ಅಲ್ಲಿ ನಡೆಸಿದ್ದಾರೆ ಈಗ.
ಈಗ ಅದಾದರೂ ಸ್ವಲ್ಪ ಓಡ್ತಾ ಇದೆ ಈಗ. ಅದು ದೊಡ್ಡಬಳ್ಳಾಪುರಲ್ಲಿ ಸ್ವಲ್ಪ ಪರವಾಗಿಲ್ಲ, ಬಸ್ ಸ್ಟ್ಯಾಂಡ್ ಹಿಂದ್ಗಡೆನೇ ಇದೆ. ಅಲ್ಲೇ ಚೆನ್ನಾಗಿ ಯಜಮಾನ್ರು ಹೊಸ ಸೀಟುಗಳು ಹಾಕ್ಸಿ ಎಲ್ಲದು ನೀಟಾಗಿ ಮಾಡಿಸಿದ್ದಾರೆ. ತಿರ್ಗಾ ಅದು ಎಷ್ಟು ಖರ್ಚುಗಳು ಮಾಡ್ತಾಯಿದ್ದಾರೆ ಪಾಪ. ಪುನಃ ಯಜಮಾನ್ರುಗಳು ಖರ್ಚು ಮಾಡಿ ಅಷ್ಟು ಜನಗಳು ಬಂದಿಲ್ಲ ಅಂದರೆ ನಾವು ಏನು ಮಾಡೋದು ಸರ್? ಅದು ಜನಗಳು ಅರ್ಥ ಮಾಡ್ತಾರೆ. ಇಲ್ಲಿ ಜನಗಳಿಗೆ ಬರೀ ಮೊಬೈಲೆಲ್ಲ ನೋಡ್ತಾ ಇರ್ತಾರೆ, ಲ್ಯಾಪ್ಟಾಪ್ ಹಾಕಿ ಅದು ನೋಡ್ಕೋತಾರೆ, ಮೊಬೈಲ್ ಹಾಕಿ ಫುಲ್ ಆನ್ ಮಾಡ್ಕೋತಾರೆ, 250 ರೂಪಾಯಿ 300 ರೂಪಾಯಿ ಇದು ಮಾಡ್ತಾರೆ. ಅದೇ ಥಿಯೇಟ್ರವ್ರು ಏನು ಮಾಡ್ತಾರೆ? ಈಗ ಲಕ್ಷಾಂತರ ರೂಪಾಯಿ ಪಿಕ್ಚರ್ ಹಾಕಿ ತೆಗಿತೀರಿ, ತೆಗ್ದು ಪ್ರೊಡ್ಯೂಸರ್ಗಳು ಏನು ಮಾಡೋದು? ಆ ಪ್ರೊಡ್ಯೂಸರ್ಗೂ ಸ್ವಲ್ಪ ಅರ್ಥ ಆಗಲ್ಲ. ಹಾಂ, ಏನು ಮಾಡೋಕ್ಕಾಗಲ್ಲ. ನಾವು ಹೇಳಿದ್ರೆ ಅವರು ಒಂದು ಒಂದು ಮಾತು ಹೇಳ್ತಾರೆ, ಏನೇನೋ ಹೇಳ್ತಾರೆ ಅವರು. ಇಲ್ಲಿ ದುಡ್ಡು ವಾಪಸ್ಸು ಬರೋಲ್ಲ. ನಾವು ಥಿಯೇಟ್ರವರು ದುಡ್ಡು ಕೊಟ್ಟರೆ ವಾಪಸ್ ಬರೋಲ್ಲ. ಎಷ್ಟೋ ಲಕ್ಷ ರೂಪಾಯಿ ಕಟ್ತಾರೆ ಥಿಯೇಟ್ರವರು, ಅವ್ರು ವಾಪಸ್ಸು ಬರೋಲ್ಲ. ಪಾಪ ಯಜಮಾನ್ರು ಅಳ್ತಾರೆ, ವಾಪಸ್ ಕೊಡೋಲ್ಲ. ಏನು ಮಾಡ್ತೀಯಪ್ಪ, ಏನು ಪಿಕ್ಚರ್ ಹಾಕಿದ್ರು ಅರ್ಧಕ್ಕರ್ಧ ಪಿಕ್ಚರ್ ಓಡ್ತಾಯಿಲ್ಲ, ಅಷ್ಟು ದುಡ್ಡು ನಾವೆಲ್ಲಿ ಕಟ್ಟಿ ತೊಗೊಂಬರೋದು? ಅದಕ್ಕೆ ಪಾಪ ಅವರು ಇದು ಮಾಡಿ ಹೊಡೆದಾಕಿ ಈಗ ಒಂದು ಶೋರೂಮ್ ಮಾಡ್ತಿದ್ದಾರೆ.
ಎಲ್ಲ ಸ್ಟಾರ್ ನಟರ ಸಿನಿಮಾಗಳೆಲ್ಲ ಬಂದಾಗ ಹೌಸ್ಫುಲ್ ಆಗ್ತಿತ್ತಲ್ಲ ಅವಾಗೆಲ್ಲ.
ಆವಾಗ ಹೌಸ್ಫುಲ್ ಆಗ್ತಾಯಿತ್ತು. ದೊಡ್ಡ ದೊಡ್ಡ ಸ್ಟಾರ್ಗಳಿದ್ದಾಗ ವಿಷ್ಣುವರ್ಧನು, ರಾಜ್ಕುಮಾರು, ಅಂಬರೀಷ್ ಅವರೆಲ್ಲ ಅವಾಗ ದೊಡ್ಡವರು ಫುಲ್ ಹೌಸ್ಫುಲ್ ಆಗ್ತಾಯಿತ್ತು. ಆವಾಗ ನಿಂತ್ಕೊಳ್ಳೋಕೆ ಜಾಗ ಇರ್ತದಿಲ್ಲ ನಮಗೆ, ಅಷ್ಟು ಹೌಸ್ಫುಲ್. ನೋಡಿ ಇದೆಲ್ಲ ನೋಡಿ, ಅವಾಗೆಲ್ಲ ಫುಲ್ ನಿಂತ್ಕೊಳ್ಳೋಕೆ ಕ್ಯೂ, ಅದು ಕ್ಯೂ ಅಲ್ಲಿ ನೋಡಿ, ಆ ಕಡೆ ಟಿಕೆಟ್ ಕೊಡೋದು ಕ್ಯೂಗಳು ಅದೆಲ್ಲ ನಡೀತಾಯಿತ್ತು.
ಹ್ಮ್ ಹ್ಮ್ ಹ್ಮ್
ಇವಾಗ ಒಂದು ಟಿಕೆಟ್ ಹೋಗಲ್ಲ ನೋಡಿ, ಡಬಲ್ ಗೇಟ್ ಬೇರೆ ನಮಗೆ. ಅವಾಗ ಎಷ್ಟು ಜನ ಗೊತ್ತಾ, ಹಿಂಗೆ ನಿಂತ್ಕೊಂಡು ಹೋಗೋರು, ಈಚೆ ಹೋಗೋರು ಫುಲ್ಲು.
ಹ್ಮ್ ಹ್ಮ್
ನೋಡಿ ಆ ಕಡೆ ಫುಲ್ ಇರೋದು ಟಿಕೆಟ್ ಕೌಂಟ್ರು. ಇವಾಗ ಯಾರೂ ಇಲ್ಲ. ಅಷ್ಟು ಬೇಜಾರಾಗೈತೆ, ಏನು ಮಾಡೋಕ್ಕಾಗಲ್ಲ. ಅಷ್ಟು ಇಷ್ಟು ವರ್ಷದಿಂದ ಅವರು ಇನ್ನು 2 ತಿಂಗಳು ಮಾಡಿದರೆ 50 ವರ್ಷ ಆಗಿರೋದು ಥಿಯೇಟ್ರ್ ಓಪನ್ ಮಾಡಿ. 2 ತಿಂಗಳು ಮಾಡಿದರೆ 50 ವರ್ಷ ಆಗಿರೋದು. ಪಾಪ ಅದಕ್ಕೂ ಇದು ಮಾಡ್ಬಿಟ್ರು ಜನಗಳು, ಇದಾಗಿಲ್ಲ.
ಪಾಪ ಅವ್ರಿಗೂ ಅಷ್ಟು ಬೇಜಾರಾಗುತ್ತೆ. ಇನ್ನು 2 ತಿಂಗಳು ಮಾಡಿಸಿದ್ರೆ 50 ವರ್ಷ ಆಗಿ ಒಂದು ಏನು ಮಾಡ್ತೀರ ಅದು. ಪಾಪ ನಮ್ಮ ಯಜಮಾನ್ರಿಗೆ ವಯಸ್ಸಾಯಿತು, ಪಾಪ ಅವರು ಎಲ್ಲ ನೋಡ್ಕೋಬೇಕಲ್ಲ, ಅದಕ್ಕೋಸ್ಕರ ಸುಮ್ಮನೆ ಇದು ಮಾಡಿದ್ದಾರೆ ಎಲ್ಲ.